ಎಲ್ಲ ಗಣ್ಯ ಮಾನ್ಯರೇ ಮಾನ್ಯರೇ ಹಾಗೂ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರೇ, ಗೌರವಾಧ್ಯಕ್ಷರೇ, ತಾಲೂಕು ಘಟಕದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಇನ್ನುಳಿದ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ವೇದಿಕೆಗಳ ಅಧ್ಯಕ್ಷರುಗಳೇ, ಪುರಸಭಾ ಅಧ್ಯಕ್ಷರೇ, ಮುಖ್ಯಾಧಿಕಾರಿಗಳೇ ಮತ್ತು ಕಲಾ ಸೇವೆಯಲ್ಲಿ ತೊಡಗಿಕೊಂಡು ಹೊನ್ನಾಳಿಗೆ ಕೀರ್ತಿಯನ್ನು ತಂದಿರುವಂತಹ ಎಲ್ಲ ಕಲಾ ಬಲ ಬಳಗವೇ, ಎಲ್ಲ ರಕ್ಷಣಾ ವೇದಿಕೆಯ ಎಲ್ಲ ರಕ್ಷಣಾ ವೇದಿಕೆಗಳ ಮುಖ್ಯಸ್ಥರುಗಳೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ, ಇನ್ನುಳಿದ ಎಲ್ಲ ಕನ್ನಡಾಭಿಮಾನಿಗಳೇ, ಸದ್ಭಕ್ತರೇ, ತಾಯಂದಿರೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ನಮ್ಮ ಮಂಜು ಮತ್ತು ನಮ್ಮ ತಮ್ಮಣ್ಣ ಭಾಳಷ್ಟು ಅಭಿಮಾನದಿಂದ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ವೈಭವದಿಂದ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಕಾರ್ಯಕ್ರಮದಲ್ಲಿ ಅನೇಕರು ಇದ್ದಾರೆ. ಇಷ್ಟೊಂದು ಜನ ರಕ್ಷಣಾ ವೇದಿಕೆಯಲ್ಲಿ ಮತ್ತು ಕಲೆಯಲ್ಲಿ, ಸಾಹಿತ್ಯದಲ್ಲಿ, ಇತರೆ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ಸನ್ಮಾನಿತರಾಗಿದ್ದಂತಹ ಎಲ್ಲ ಪ್ರತಿಭೆಗಳನ್ನು ಈ ವೇದಿಕೆ ಕರೆಸಿ ಅವರನ್ನು ಗೌರವಿಸುವಂಥ ಕೆಲಸ ಈ ರಕ್ಷಣಾ ವೇದಿಕೆ ಮಾಡ್ತಾ ಇರುವಂತಹದ್ದು ಭಾಳಷ್ಟು ಸಂತೋಷವನ್ನು ತಂದಿದೆ. ನೀವೆಲ್ಲರೂ ಭಾಳಷ್ಟು ಸಂಖ್ಯೆಯಲ್ಲಿ ಸೇರ್ಕೊಂಡು ಸೇರ್ಕೊಂಡಿದ್ದೀರಿ. ಇನ್ನು ಮುಂದೆ ಕನ್ನಡ ಗೀತೆಗಳ ರಸಮಂಜರಿ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ದಾರೆ. ಕನ್ನಡದ ಬಗ್ಗೆ ಹೇಳುವಂತಹದ್ದು ಏನೂ ಇಲ್ಲ. ಕನ್ನಡ ಅಂದ್ರೇ ರೋಮಾಂಚನವಾಗುವಂತಹ ಭಾಷೆ ಅದು. ಕನ್ನಡದಲ್ಲಿ ಎಲ್ಲರನ್ನ ಅಪ್ಪಿಕೊಳ್ಳುವಂತಹ, ಒಪ್ಪಿಕೊಳ್ಳುವಂತಹ ಸದ್ಗುಣ ಆ ಕನ್ನಡದಲ್ಲಿದೆ. ಅಂಥ ಭಾಷೆಗಾಗಿ ಸಾಕಷ್ಟು ಜನ ದುಡಿದಿದ್ದಾರೆ. ಅವ್ರ ಬಗ್ಗೆ ಕುವೆಂಪುರವರು ಈ ಒಂದು ಗೀತೆಯಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ರಕ್ಷಣಾ ವೇದಿಕೆ ನಿರಂತರವಾಗಿ ಕನ್ನಡದ ಭಾಷೆ ಆಗಿರಬಹುದು, ನೆಲ ಆಗಿರಬಹುದು, ಜಲ ಆಗಿರಬಹುದು, ತನ್ನದೇ ಆಗಿರುವಂತಹ ಕರ್ತವ್ಯವನ್ನು ನಿಭಾಯಿಸ್ತಾ ಇದೆ. ಇದು ಒಂದರ್ಥದಲ್ಲಿ ತಾಯಿ ತಾಯ್ನಾಡಿಗಾಗಿ ಒಂದು ಕಿರು ಸೇವೆ ಅನ್ನುವ ರೀತಿಯಲ್ಲಿ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನೋಡಬೇಕಂತಕೊಂಡೆ ನಾನು ಭಾಳ ಅಪೇಕ್ಷೆ ಪಟ್ಟು ಹೇಳಿದ್ದೆ, ಇಲ್ಲ ಕಾರ್ಯಕ್ರಮ ಮುಗಿಯುವವರೆಗೆ ನಾನು ಇರಬೇಕು ಅನ್ನುವಂತಹದ್ದನ್ನು ಹೇಳಿದ್ದೆ.
ಆದರೆ ಆಕಸ್ಮಿಕವಾಗಿ ನಮ್ಮ ಕಾಶಿ ಜಗದ್ಗುರುಗಳವರು ರಾಣೆಬೆನ್ನೂರು ನಗರದಲ್ಲಿ ದಯಮಾಡಿಸಿದ್ದಾರೆ. ಅಲ್ಲಿ ದತ್ತಿ ಉಪನ್ಯಾಸ ಕಾರ್ಯಕ್ರಮಗಳು ಈಗಾಗಲೇ ಪ್ರಾರಂಭ ಆಗಿದ್ದಾವೆ. ನಾನು ಆರು ಗಂಟೆಗೆ ಅಲ್ಲಿರಬೇಕಾಗಿತ್ತು, ಐದು ಗಂಟೆಗೆ ನಾನು ಬರ್ತೀನಿ ಅಂತ ಹೇಳಿದ್ದೆ. ಆದರೂ ನಮ್ಮ ಮಂಜು, ಇಲ್ಲ ಬುದ್ಧಿ, ನೀವು ಬರಲೇಬೇಕು, ನೀವು ಇರಲೇಬೇಕು ಅಂತಂದ. ಆತನ ನಿರಾಶೆ ಮಾಡಲಿಕ್ಕೆ ನನಗೂ ಕೂಡ ಮನಸ್ಸಾಗಲಿಲ್ಲ. ಯಾಕಂದರೆ ಹುಡುಗರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾಗ ಅವರಿಗೆ ಧಯ ಒಂದು ಪ್ರೋತ್ಸಾಹವನ್ನು ಕೊಡುವಂತಹದ್ದು ನಮ್ಮ ಕೆಲಸ ಆಗಬೇಕಾಗ್ತದೆ. ಇಂತಹ ಸಂದರ್ಭದಲ್ಲಿ ನೀವೆಲ್ಲರೂ ಅತ್ಯುತ್ತಮವಾಗಿರುವಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ರಿ. ಈ ಕಾರ್ಯಕ್ರಮದ ಉದ್ದೇಶಗಳನ್ನು ತಿಳಿದುಕೊಂಡು ನಮ್ಮ ಕಲಾ ಬಳಗ ನೋಡ್ರಿ, ನಮ್ಮ ಸಣ್ಣ ಪುಟಾಣಿ ಕ ಕಲಾವಿದೆ ಹಾಂ ರಿಷಿಕಾ ರಿ ರಿಷಿತಾ ಯಾವ ಇದರಲ್ಲಿದ್ದಾಳೆ? ಲಕ್ಷ್ಮೀ ನಿವಾಸದಾಗ ಇದ್ದಾಳೆ ನೋಡ್ರಿ. ಎಲ್ಲೆಲ್ಲೋ ಅವ್ರು ಹೋಗ್ಯಾರ ಕಲಾವಿದರು. ನಮ್ಮ ಹೊನ್ನಾಳಿಯ ಕೀರ್ತಿ ಎಲ್ಲೆಲ್ಲೋ ಹರಡ್ತಾ ಇದೆ. ಇದಕ್ಕೆಲ್ಲದಕ್ಕೂ ನಾವು ಖುಷಿ ಪಡಬೇಕು. ಅಂಥ ಮಕ್ಕಳು ನಮ್ಮ ಹೊನ್ನಾಳಿಯಾಗಿದ್ದಾರೆ ಅನ್ನುವಂತಹದ್ದು. ಇಂತಹ ಪ್ರತಿಭೆಗಳು ಇನ್ನೂ ಹೆಚ್ಚೆಚ್ಚಾಗಿ ಬರಬೇಕು. ಮತ್ತು ನಮ್ಮ ಕುಂಬಾರ ಯೋಗಿತಾ ಮತ್ತು ಅವರು ಅರಳಳ್ಳಿ ಬಿಂದು ಹಳ್ಳ್ಯಾಗ ಕೂಡ ಕಲಾವಿದರ ಇದ್ದಾರೆ ಅಂತಂದರೆ ಇದು ಆಶ್ಚರ್ಯ ಪಡಬೇಕು. ಹಾಗೆಯೇ ನಮ್ಮ ಕರಾಟೆ ಪಟುಗಳು ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳು, ಅಂಬೇಡ್ಕರ್ ಟೀಮು, ಎಷ್ಟೆಷ್ಟು ಟೀಮ್ಗಳಿದಾವಪ್ಪ. ನನಗೆ ನೋಡಬೇಕಂತ ಭಾಳ ಆಸೆ ಇದೆ, ಆದರೆ ಏನು ಮಾಡೋದು, ಸ್ವತಂತ್ರ ಎಲ್ಲರಿಗೂ ಸಿಕ್ಕತ್ತೆ, ಆದರೆ ಸ್ವಾಮಿಗಳಿಗೆ ಸಿಕ್ಕಿಲ್ಲ. ಹಾಗಾಗಿ ಕರದಲ್ಲಿಗೆ ಹೋಗಲೇಬೇಕಾಗ್ತದೆ. ನೀವೆಲ್ಲರೂ ಕು ನೋಡಿ ಖುಷಿ ಪಡ್ರಿ, ಕಾರ್ಯಕ್ರಮ ಚೆನ್ನಾಗಾಗಲಿ. ಮಂಜು ಮತ್ತು ನಮ್ಮ ತಮ್ಮಣ್ಣ ಅವರು ಸಾ ಸಾರಥ್ಯ, ನಮ್ಮ M L A every time M L A Nagaraj ಅವರೆಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಡ್ರಿ ಅನ್ನುವಂಥ ಮಾತನ್ನು ತಿಳಿಸಿ, ಕಾರ್ಯಕ್ರಮದ ಯಶಸ್ಸಿಗೆ ಆ ಗುರುಕೃಪೆ ಸದಾ ಇರಲಿ ಅನ್ನುವಂಥ ಮಾತನ್ನು ತಿಳಿಸಿ, ಸರ್ವರಿಗೆ ಶುಭ ಹಾರೈಸಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಮ್ಮೆಲ್ಲರಲ್ಲಿ ಹಂಚಿಕೊಂಡು ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಓಂ ಶಾಂತಿ.